तिथं फोटो येते छान.
लेकरते.
ಇವೆಲ್ಲ ಜವಾರಿ ಬೆಳ್ಳುಳ್ಳಿ.
ಹಾ, ಇದು ಜವಾರಿ ಬೆಳ್ಳುಳ್ಳಿ. ಸುಮಾರು ಈಗ ಹತ್ತು ವರ್ಷದಿಂದ ಇತ್ತು. ನಾವು ನಮ್ಮ ತೋಟದಾಗೆ ಬೀಜ ಇಡ್ತೀವಿ.
ಹ್ಞೂ
ಈ ಬೆಳ್ಳುಳ್ಳಿದ ವಿಶೇಷ ಏನ್ ಹೇಳ್ಬೇಕಪ್ಪ ಅಂತಂದ್ರ, ಸೂಡ್ ಕಟ್ಟಿ ಇಡ್ತೀವಿ ಅಂದ್ರ ಇಡೀ ವರ್ಷದಲ್ಲ ಸಾಯ್ತವ್ರ ಬೆಳ್ಳುಳ್ಳಿ.
ಹ್ಞೂ ಹ್ಞೂ
ಸತ್ ಬಳಿಕ ಕೆಲ್ಸಕ್ಕೆ ಬರಲ್ಲ ಅಂತಾರ. ಕಟ್ಟಾದ ಬಳಿಕ ಅದ್ರಾಗಿರೋಂಥದ್ದು ನಮ್ಮ ಮನುಷ್ಯನಿಗೆ ಆ, ಈ ಇಷ್ಟೇ ಕಟಿಂಗ್ ಮಾಡಿದ್ವಿ ಅಂದ್ರೆ ಇದ್ರಾಗ ಶಕ್ತಿ ಉಳಿತದ್ರಿ.
ಹಾಂ ಹಾಂ
ಹಾ, ಈ ಬೆಳ್ಳುಳ್ಳಿ ಸೇವನೆ ಮಾಡಿದೆ ಅಂದ್ರ ಔಷಧ ರೂಪದಾಗ ನಮ್ಮ ರಕ್ತ ಸ್ಪೀಡ್ ಚಲನೆ ಮಾಡೋದಂತ ಕೆಲಸ ಬೆಳ್ಳುಳ್ಳಿ.
ಅಚ್ಚಾ.
ಹಾ, ಹಿಂಗ ನಾವು ತೂಗಿಟ್ಟೇವ್ ಅಂದ್ರ ವರ್ಷ ತನಕ ಬೆ- ಬೆಳ್ಳುಳ್ಳಿ ಹಿಂಗೆ ಉಳಿತದ್ರಿ.
ಹಿಂಗೆ
ಸಾಯ ಚಾನ್ಸಸ್ ಏನೂ ಸಾಯೋದಿಲ್ಲ.
ಸರ್, ಇದು ಪತಂಜಲಿ ಯೋಗ ಸಮಿತಿ ಆದ್ಮೇಲೆ ರಾಜೀವ್ ದೀಕ್ಷಿತ್ ಅವರು ನೀವು ಫೋಟೋ ಹಾಕಿರಿ, ಏನದು ಐಡಿಯಾ ಆಯ್ತು ನಿಮ್ಮದು?
ಹ್ಮ್ ಇವತ್ತು ಆ, ಮ- ನಮಸ್ಕಾರ. ಮೊದಲ ಆ, ರಾಜು ದೀಕ್ಷಿತ್ ಅವರಿಗೆ ಮೊದಲು ಪಾದಕ್ಕೆ ನಮಸ್ಕರಿಸುತ್ತೇನೆ.
ಹ್ಞೂ ಹ್ಞೂ
ವಿಶೇಷವಾದ ರಾಜು ದೀಕ್ಷಿತ್ ನನಗೆ ಬಹಳ ದೊಡ್ಡ ಒಂದು ಜ್ಞಾನದ ಭಂಡಾರ.
ಹ್ಞೂ
ಇವತ್ತು ವಿದೇಶಿ ಸ್ವದೇ ಸ್ವದೇಶಿ ಮತ್ತು ನಮ್ಮ ದೇಶದ ವಸ್ತು ಯಾವುದು ಪೆಪ್ಸಿ, ಥಮ್ಸಪ್, ಕೋಕಾ ಕೋಲಾ. ನಮ್ಮ ಕೃಷಿ ಗೋ ಆಧಾರಿತ ಕೃಷಿಯನ್ನ ಹೆಂಗ್ ಮಾಡ್ಬೇಕು, ಗೋ ಆಧಾರಿತ ಅರ್ಥವ್ಯವಸ್ಥೆ, ಗೋ ಆಧಾರಿತ ಜೀವನ ಶೈಲಿ, ಗೋ ಆಧಾರಿತ ಚಿಕಿತ್ಸೆ, ಸಂಪೂರ್ಣವಾಗಿ ಗೋವಿನ ಮ್ಯಾಗ ಹ್ಯಾಂಗ್ ಕೃಷಿ ಮಾಡೋದು ಹೇಳ್ಕೊಟ್ಟಂತ ಮಹಾತ್ಮರೇ ರಾಜು ದೀಕ್ಷಿತ್ ಅವರು.
ಹ್ಞೂ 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 ಹಾಂ.
ಹಾ,
ಈಗ ಅದರ ಸಂಬಂಧ ನೀವು ಕಂಪಲ್ಸರಿ ಎಷ್ಟು ವರ್ಷ ಆಯ್ತು ರೀ ಇದನ್ನು ಹಾಕಿ ಇದನ್ನು ಮಾಡಿ ನೀವು?
ನಾನು ಸುಮಾರು ಇಪ್ಪತ್ತ್ ಮೂರು ವರ್ಷ ಹಿಂದೆ ರಾಜು ದೀಕ್ಷಿತ್ ನಮ್ಮ ಊರಿಗೆ ಐದ್ ಸಲ ಬಂದಾರ.
ಇಲ್ಲಿ ಐದು ಸಲ ಬಂದಾರ ಅವ್ರ ಜೊತೆ ತಿರುಗಾಡಿ ರಾಜೀವ್ ದೀಕ್ಷಿತ್.
ಹಾ, ಅವ್ರ ಜೊತೆ ನಾನು ತಿರುಗಾಡೀನ್ರಿ. ಹಾ, ಹೌದ್ರಿ.
ಓಕೆ ಓಕೆ. ಈಗ ನೀವು ಅವ್ರದನ್ನ ಐಡಿಯಾ ಇಟ್ಕೊಂಡು ಇವೆಲ್ಲ ಮಾಡ್ತಾ ಇದ್ದೀರಿ.
ಹಾ, ಮುಂದೆ ಹಂಗೆ ಮಾಡ್ಕೋತ ಪದ್ಮಶ್ರೀ ಸುಭಾಷ್ ಪಾಳೇಕರ್ ಅವ್ರ ಜೊತೆ ಸೇರ್ಕೊಂಡು.
ಹಾಂ, ಇದು ರಾಜೀವ್ ದೀಕ್ಷಿತ್ ಅವ್ರದ್ದು ಪ್ರೇರಣೆಯಿಂದ ಇದೆಲ್ಲ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್ ನೀವು ಮಾಡಕತ್ತು?
ಹೌದು. ಹಾ, ಈಗ ಮ ಟೂ ತೌಸಂಡ್ ಹತ್ತ ಹತ್ತರಲ್ಲಿ ರಾಜು ದೀಕ್ಷಿತ್ ಅವ್ರು ಇದು ಆದ್ಬಳಿಕ ನಾವು ನಾರಾಜಾಗಿ ಬಿಟ್ಟಿದ್ದೇವ್ರಿ.
ಹಾಂ
ಏನ್ ಬಿಡಪ್ಪ, ಏನ್ ಮಾಡೋದು, ಇಷ್ಟು ದೊಡ್ಡ ಮಹಾನ್ ವ್ಯಕ್ತಿ ಅಂತೇಳಿ ಬಿಟ್ಟಿದ್ದೆವು. ಮುಂದೆ ಪದ್ಮಶ್ರೀ ಸುಭಾಷ್ ಪಾಳೇಕರ್ ಅವರು ಕೂಡಲ ಸಂಗಮದ ಮೂರ್ ದಿನ ಟ್ರೈನಿಂಗ್ ತಂದು, ಮತ್ತ ನಾವು ಹ್ಯಾಂಗ ಮಲ್ಸಿಂಗ್ ಹೆಂಗ್ ಮಾಡ್ಬೇಕು, ಜೀವಾಮೃತ ಹೆಂಗ್ ಮಾಡ್ಬೇಕು, ಮತ್ತ ಸ್ಟಾರ್ಟ್ ಮಾಡಿ ನಮ್ ಕೃಷಿ. ನಮ್ಮ ಮನೆಯೊಳಗೆ ನಮ್ಮ ಅಪ್ಪರು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ ಬಳಿಕ ನಮ್ ನೋವಾಯ್ತು.
ಹಾಂ
ನಾವು ತಿಂತಾ ಇರೋದು ಹೊರಗಡೆ ಜಗತ್ತಿನಲ್ಲಿ ಎಲ್ಲ ವಿಷಯನೇ ಅದ.
ಹಾಂ
ಅದಕ್ಕೆ ನಾವು ಮನೆಗೆ ಹತ್ತಂತ ಕೈಪಲ್ಯ ನಮ್ಮಲ್ಲಿ ಏನ್ ಬೆಳೀತದಲ್ಲ ಅವು ಎಲ್ಲಾನು ನಾವು ರೈತರು ನಾವು ನಾವು ಬೆಳೆದ ಹೊಲ್ದಾಗ ತಿನ್ಬೇಕಂತ ವಿಚಾರ ಮಾಡಿ ಇದು ಒಟ್ಟು ಸಾವಯವದಾಗೆ ಇವತ್ತ ಬನ್ಸಿ ಗುರು ಗಿರ್ ಗೋಶಾಲಾ.
ಹಾಂ ಹಾಂ ಹಾಂ
ಇವತ್ತು ಗೋಪಾಲ್ ಬಾಯಿಗೆ ನಾನು ಧನ್ಯವಾದ ಹೇಳಕ್ ಇಚ್ಛೆ ಪಡ್ತೀನಿ.
ಹಾಂ
ಇವತ್ತು ಮೂರು ವರ್ಷ ಆಯ್ತು ನಮ್ಗೆ ಗೋಕೃಪಾಮೃತವನ್ನು ಯೂಸ್ ಮಾಡಿ ತುಂಬಾ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ.
ಹ್ಞೂ
ಕೃಷಿದಾಗ ಬಹಳಷ್ಟು ನಮಗೆ ಉನ್ನತಿ ಆಗಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ರೀ.
Right sir. Sir, ಈಗ ನೀವು ಇಲ್ಲಿ ಏನೇನು ಪ್ರಾಡಕ್ಟ್ ಮಾಡ್ತಾ ಇದ್ದೀರಾ?
ಈಗ ನೋಡ್ರಿ, ನಮ್ಮ ರೈತರ ಅಂದ ಬಳಿಕ ನಾವ್ ಏನ್ ಮಾಡ್ಬೇಕು, ನಮ್ಮ ಮೌಲ್ಯವರ್ಧನೆ ಆಗ್ಬೇಕು. ನಾವು ಬೆಳೆದಂತ ಬೆಳೆ, ಇವತ್ತು ಕಬ್ಬು ಬೆಳಿತೀವ್ರಿ, ನಾವು ಬೆಲ್ಲ ರೆಡಿ ಮಾಡ್ತಾ ಇದೀವ್ರಿ.
ಸರಿ ಸರ್. ಹಾಂ, ಬೆಲ್ಲ ಮಾಡ್ತೀರಿ ಆರ್ಗ್ಯಾನಿಕ್ ಸಾವಯವ ಪದ್ಧತಿಯಿಂದ, ಸಾವಯವ ಪದ್ಧತಿಯಿಂದ ಇದನ್ನು ಆರ್ಗ್ಯಾನಿಕ್ ನೀವು ಮಾಡ್ತೀರಿ ಇದನ್ನು.
ಹೌದ್ರಿ. ಹಾ ರೀ. ಹೌದ್ರಿ. ಹಾ, ಹೌದ್ರಿ.
ಹೌದು ಸರ್.
ಹಾ,
ಇದು ಹ್ಯಾಂಗೆ ಕೆ ಜಿ ಕೊಡ್ತೀರಿ ಇಲ್ಲಿ?
ಈಗ ನೋಡ್ರಿ, ನಮ್ಮ ಮನೆಗ್ ಬಂದು ಕಸ್ಟಮರ್ ತೊಗೊಂಡ್ ಹೋದ್ರ ನಾವು ಎಪ್ಪತ್ತು ರೂಪಾಯಿ ಕೊಡ್ತಿದೇವ್ರಿ.
ಹಾಂ ರೀ.
ಅವ್ರಿಗೆ ಕಳ್ಸ್ದೆ ಅಂದ್ರೆ ಟ್ರಾನ್ಸ್ಪೋರ್ಟ್ ಖರ್ಚು ಅವ್ರ ಕಡೆ ಇರ್ತದ.
ಹಾಂ ಹಾಂ
ಹಾ, ಇದು ಈ ಪದ್ಧತಿ ನಾವು ಇಟ್ಕೊಂಡೇವ್ರಿ. ಇಲ್ಕಂದ್ರ ಇಲ್ಲೇ ಬಂದು.
ಇಲ್ಲೇ ಬಂದು ಹೋದ್ರೆ ಸೆವೆಂಟಿ ರುಪೀಸ್ ಕೆ ಜಿ ಕೊಡ್ತೀರಿ.
ಹಾ, ಹೌದ್ರಿ.
ಓಕೆ, ಒಂದು ಕೊಡ್ರಿ.
ನಿಮ್ಮ ಹೆಸರು ಹೇಳ್ರಿ. ನಿಮಗೆ
ನನ್ನ ಹೆಸರು ಸುನೀಲ್ ಈಶ್ವರ್ ನಾರಾಯಣ್ಕರ್ ಅಂತೇಳಿ. ನಮ್ಮೂರು ಆಲ್ಮೇಲ್ ರೀ, ಆ, ಸಿಂದಗಿ ತಾಲೂಕು, ಈಗ ಆಲ್ಮೇಲ್ ತಾಲೂಕಾಗಿದೆ. ನಾನು ಆಲ್ಮೇಲ್ದವನು ಇದ್ದೀನಿ. ಆ, ಈಗ ಸುಮಾರು ಹದಿನಾಲ್ಕು ವರ್ಷದಿಂದ ಆಯ್ತು ಈ ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದೀನಿ. ಇವತ್ತು ನೈಸರ್ಗಿಕ ಕೃಷಿಯನ್ನು ಮಾಡ್ತಾ ಇದ್ದೀನಿ.
ನಿಮ್ದು ಹೇಳ್ರಿ.
ನಮಸ್ಕಾರ, ಜೈ ಗೋಮಾತಾ. ನನ್ನ ಹೆಸರು ನಿಲೇಶ ಸುನಿಲ್ ನಾರಾಯಣ್ಕರು. ನಾನು ಕೃಷಿದಾಗ ಇವರಿಗೆ ಸಹಾಯ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ.
ಸಪೋರ್ಟ್ ಮಾಡ್ತಾರೆ.
ಹೌದು.
ಈಗ ನೋಡಿ, ಇವರಿಬ್ಬರು ಪತಿ ಪತ್ನಿಯನ್ನೇ ಪತಿ ಪತ್ನಿಯರು ಕೂಡಿ ಇದನ್ನು ಮಾಡ್ತಾ ಇದ್ದಾರೆ. ಸಾವಯವ ಕೃಷಿ, ಸಾವಯವ ವಸ್ತುಗಳನ್ನು ಪ್ರೊಡಕ್ಟ್ ಮಾಡ್ತಾ ಇದ್ದಾರೆ. ಅವು ಯಾವ್ಯಾವ ಅಂದರೆ ಇಲ್ಲಿ ಸ್ವಲ್ಪ ಸಮೀಪ.
ಈಗ ನೋಡ್ರಿ, ಅರಿಶಿನ ಬೆಳಿತೀವಿ, ಅರಿಶಿನವನ್ನು ಪೌಡರ್ ತಯಾರು ಮಾಡ್ತೀವ್ರಿ.
ಹಾಂ, ತೋರಿಸ್. ಹಾಂ
ಹಾ, ಬೆಲ್ಲ ಬೆಳಿತೀವಿ, ಬೆಲ್ಲದ ಪ ಬೆಲ್ಲ ರೆಡಿ ಮಾಡ್ತೀವಿ.
ಹಾಂ
ಮತ್ ನಮ್ಮಲ್ಲಿ ಹೊಲ್ದಾಗ ಕೊಬ್ಬರಿ ಎಣ್ಣೆ ಇರ್ತತೆಲ್ಲ, ಕೊಬ್ಬರಿ ಎಣ್ಣೆ ತಯಾರು ಮಾಡ್ತೀವ್ರಿ.
ಹಾಂ
ಹಾ, ಈಗ ನಾವು ಬ್ಯಾಳಿ, ಉದ್ದಿನ ಬ್ಯಾಳಿ ಬೆಳೆದ್ರೆ ಅದು ಮೌಲ್ಯವರ್ಧನವಾಗಿ ಬ್ಯಾಳಿಯನ್ನು ತಯಾರು ಮಾಡ್ತೀವಿ.
ಹಾಂ
ಆ, ಇವತ್ತು ಕಡ್ಲಿ ಬೆಳಿತೀವಿ, ಕಡ್ಲಿಯನ್ನು ತಯಾರು ಮಾಡ್ತೀವಿ.
ಹಾಂ
ಹಾ, ಪ್ರತಿಯೊಂದು ಏನ್ ಮಾಡ್ತೀವಿ ನಾವು ಮೌಲ್ಯವರ್ಧನೆ ಮಾಡಿ ಇಲ್ಲೇ ಇಲ್ಲಿಂದಲೇ ಮಾರ್ಕೆಟ್ ಮಾಡತ್ತೀವಿ.
ಹಾಂ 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 ಆ ಬೆಲ್ಲ ಹೊಡಿ, ಎರಡು ಬೆಲ್ಲ ಅರಿಶಿನ ಸಮೀಪದಲ್ಲಿ
ಹಾ, ಈ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ.
ಆಯಿತಾ? ಅದು ಅಡುಗೆ ಮಾಡ್ತೀನಿ ಅಂದ್ರಲ್ಲ ಸರ್, ಅದು ಪ್ರತಿ
ಹಾ, ವಿಶೇಷವಾಗಿ ಇವತ್ತು ರಾಜು ದೀಕ್ಷಿತ್ ಪ್ರೇರಿತಾಗಿ ನಮ್ಮ ಮನೆಯ ಮನೆಯಲ್ಲಿ ನಾವು ಮಣ್ಣಿನ ಪಾತ್ರೆಯೊಳಗೆ ಅಡಿಗೆ ಮಾಡ್ತೀವಿ.
ಹಾಂ
ಇವತ್ತು ಪ್ರೆಷರ್ ಕುಕ್ಕರ್ ಅಂತಂದ್ರ ಅದ್ರಾಗ ನಮ್ಗೆ ಸಿಗೋದು ಪರ್ಸೆಂಟೇಜ್ ಬರೀ ಸೆವೆನ್ ಪರ್ಸೆಂಟೇಜ್ ಸಿಗುತ್ತದೆ.
ಹಾಂ ಹಾಂ
ಇದ್ರಾಗ ತೊಂಬತ್ತೇಳು ಪರ್ಸೆಂಟೇಜ್ ನಮಗೆ ಕ್ಯಾಲ್ಸಿಯಂ ಸಿಗುತ್ತದೆ ಅಂತ ರಾಜು ದೀಕ್ಷಿತ್ ಹೇಳದಂತೆ.
ಹಾಂ
ಸುಮಾರು ಹತ್ತು ಹನ್ನೆರಡು ವರ್ಷ ನಾವು ಯಾವುದೇ ಅಲ್ಯೂಮಿನಿಯಂ ಕುಕ್ಕರ್ ಅದು ಯೂಸ್ ಮಾಡೋದಿಲ್ಲ. ಮಣ್ಣಿನ ಪಾತ್ರೆ ಒಳಗೆ ಅಡಿಗೆ ಮಾಡಿ ನಾವು ಸೇವನೆ ಮಾಡ್ತೀವಿ. ನಮ್ಮ ಆರೋಗ್ಯ ಬಹಳಷ್ಟು ಚೆನ್ನಾಗಿದೆ.
ಎಷ್ಟು ಜನ ಆದರೂ ಮಣ್ಣಿನ ಪಾತ್ರೆ ಒಳಗೆ ಮಾಡ್ತೀರಾ ನೀವು?
ಹೌದೌದೌದು, ಹಾ ರೀ, ಮಣ್ಣಿನ ಪಾತ್ರೆ.
ಹಾಂ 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 ಈಗ ಮನೆಗೆ ಗೆಸ್ಟ್ ಬಂದ್ರಂದ್ರು ಮಣ್ಣಿನ ಪಾತ್ರೆ ಒಳಗೆ ಮಾಡಿ ಹಾಕೋದು ಅವ್ರಿಗೆ.
ಹಾ, ಹೌದೌದು.
ಅಚ್ಚಾ ಅಚ್ಚಾ ಅಚ್ಚಾ, ವೆರಿ ಗುಡ್.
ಹ್ಮ್
ಹಾಂ, ಈಗ ಇದಾಯ್ತು ರೀ ಇದು. ಹಾಂ, ಮೆಡಲ್ ಎದ್ರ ಸಂಬಂಧ ಬಂದದ್ದು ಹೇಳಿಲ್ಲ ನೀವು.
ಹ್ಮ್ ಈಗ ವಿಶೇಷವಾಗಿ ಈ ಮೆಡಲ್ ಬಂದಿದೆ ಆಕ್ಚುಲಿ ನಿನ್ನೆ ರೀ.
ಹಾಂ
ಇವತ್ತ ಜ್ಯೇಷ್ಠ ನಾಗರಿಕ ಅಂತೇಳಿ ಸೋಲಾಪುರದಿಂದ ನಮ್ಮ ಸಮಾಜ ಬಾಂಧವರು ಅಷ್ಟು ಹಿರಿಯರು ಅಷ್ಟು ಮಂದಿ ಬಂದಾರ.
ಹಿರಿಯ
ಹಾಂ
ಅವ್ರು ಬಂದಾರ. ನಮ್ದು ಇವತ್ತು ಆರ್ಗ್ಯಾನಿಕ್ ಬೆಲ್ಲ ನೋಡಾಕ ಬಂದ್ರು ನಿನ್ನೆ.
ಹಾಂ
ನಮಗ್ ಹೇಳಿದ್ರಲ್ಲ ನಾವ್ ಹಿಂಗ್ ಬರ್ತೀವಿ ಅಂತೇಳಿ. ಅವ್ರು ನೋಡ್ರಿ, ನನಗ ಕೃಷಿ ಪಂಡಿತ ಅವಾರ್ಡ್ ಆಗಿದೆ, ಆ, ಎಲ್ಲಾ ಅವಾರ್ಡ್ಗಳು ಸಿಕ್ಕಿದೆ.
ಹಾಂ
ಎಲ್ಲಾ ಅವಾರ್ಡ್ಕ್ಕಿಂತಲೂ ಈ ಅವಾರ್ಡ್ ನನಗೆ ಯಾಕೆ ಖುಷಿ ಅನ್ಸದ ಅಂದ್ರೆ, ಇಡೀ ನಮ್ಮ ಮನಿ ಪರಿವಾರ ಜೊತೆ ನನಗ ಇಲ್ಲಿ ನಮ್ಮ ಜ್ಯೇಷ್ಠ ನಾಗರಿಕ ಸೋಲಾಪುರದಿಂದ ಬಂದಂತ ಸಮಾಜ ಬಾಂಧವರು, ನಮ್ಮ ಸಮಾಜ ಬಾಂಧವರು ಬಂದು ನಮ್ಗೆ ನಿನ್ನೆ ಆ, ಇದೊಂದು ಅವಾರ್ಡ್ ಕೊಟ್ಟಿದ್ದಾರ್ರಿ.
ಅವಾರ್ಡ್ ಕೊಟ್ಟಿದ್ದಾರೆ.
ಹೌದ್ರಿ.
ಇದಲ್ಲದೆ ನಿಮ್ಗೆ ಇವೆಲ್ಲ ಅವಾರ್ಡ್ ಸಿಕ್ಕಿವೆ.
ಹಾ ರೀ,
ಹಾಂ, ಯಾವ ರೈತ ದಿನಾಚರಣೆ ಟೈಮ್ದಲ್ಲಿ ಸಿಕ್ಕದ? ಕೃಷಿ ಪಂಡಿತ್, ಕೃಷಿ ಪಂಡಿತ್ ಅಂತೂ ಸಿಕ್ಕದಲ್ಲ.
ಹೌದ್ರಿ, ಹೌದು.
ಹಾಂ ಹಾಂ, ಕೃಷಿ ಪಂಡಿತ್ ಸಿಕ್ಕದ. ಹಾಂ ಹಾಂ, ಹಾಗೆ ರಾಜೀವ್ ದೀಕ್ಷಿತ್ ಅವ್ರದ್ದು ಸಮೀಪದಿಂದ ಹೊಡಿ,
ಈ ಕಡೆ.
ಇದು ಒಂದು ಹೊಡಿ ಸಮೀಪ.
ಕ್ಯಾಮೆರಾ ಹೇಗೆ ಫೋಟೋ ಪಿಕ್.
ಬನ್ನಿ.
ನೋಡಿ ವೀಕ್ಷಕರೇ, ಇವರು ಎಲ್ಲ ಸೀನಿಯರ್ ಸಿಟಿಜನ್ ಆಫ್ ಸೋಲಾಪುರ್. ಕುಟ್ಲ ಮಟ್ಲ ತುಮಿ ವೀರಶೈವ ಕಕ್ಕಯ್ಯ ಜ್ಯೇಷ್ಠ ನಾಗರಿಕ ಸಮಿತಿ ಸಂಘ.
ವೀರಶೈವ ಕಕ್ಕಯ್ಯ ಜ್ಯೇಷ್ಠ ನಾಗರಿಕ ಸಂಘ
ಹಾಂ, ಅಲ್ಲಿಂದ ಇವರು ಏನು ನಮ್ಮ ರೈತರು
ಸುನಿಲ್ ನಾರಾಯಣಕರ್
ಸುನೀಲ್ ನಾರಾಯಣಕರ್ ಅವರು, ಅವ್ರು ಹಿಡ್ಕೊಂಡಿದ್ದಲ್ಲ ಅವರೇ. ಹಾಂ, ಅವರಿಗೆ ಇಷ್ಟು ರೈತ ಪ್ರಶಸ್ತಿ, ರೈತ ಪಂಡಿತ ಪ್ರಶಸ್ತಿಗಳು ಬಂದ ಮೇಲೆ ಅದನ್ನು ನೋಡಿ ಇಷ್ಟು ಪ್ರಶಸ್ತಿ ಪಡೆದಾರಲ್ಲ ಸಾವಯವ ಕೃಷಿ ಒಳಗೆ ಅಂಥೇಳಿ, ಅದರ ಸಲುವಾಗಿ ಸೋಲಾಪುರದಿಂದ ಅಲ್ಲಿಂದ ಎಲ್ಲ ಇವರು ಟೀಮ್ ಬಂದು ಇಪ್ಪತ್ತು ಜನ ಬಂದು ಇವತ್ತು ಈ ಪ್ರಶಸ್ತಿಯನ್ನು ಅವ್ರಿಗೆ ಕೊಡ್ತಾ ಇದ್ದಾರೆ ಪ್ರೋತ್ಸಾಹಕ್ಕಾಗಿ.
ಇಪ್ಪತ್ತು ಮಂದಿ
ಹಾಂ, ಇವರು ಮಾಡಿದ ಸಾಧನೆ ಹದಿನಾರು ವರ್ಷಗಳ ಸಾಧನೆ ಸಾವಯವ ಕೃಷಿಯಲ್ಲಿ. ಹಾಂ, ಇವರೆಲ್ಲ ಪ್ರಾಡಕ್ಟು ಗಿಡಕ್ಟು ಎಲ್ಲಿ ಬೇಕಲ್ಲಿ ಡಿಸ್ಪ್ಯಾಚ್ ಆಗುತ್ತವೆ. ಫುಲ್ ಹಂಡ್ರೆಡ್ ಪರ್ಸೆಂಟ್ ಸಾವಯವ ಆರ್ಗ್ಯಾನಿಕ್. ಹಾಂ, ಇಲ್ಲಿಗೆ ಬಂದು ಹೋಯ್ತಾರೆ ಎಲ್ಲ ತಂದು. ಹಾಂ, ಅದಕ್ಕಾಗಿ ಆ ಈ ಜ್ಯೇಷ್ಠ ನಾಗರಿಕ ಸಮಿತಿ ಸೋಲಾಪುರದವರು ಬಂದು ಇದನ್ನು ಪ್ರೈಸ್ ಕೊಟ್ಟಿದ್ದಾರೆ ಇವತ್ತು.
ಗೌರವ ಸನ್ಮಾನ
ಹಾಂ, ಸನ್ಮಾನ ಮಾಡಿದ್ದಾರೆ ಇವತ್ತು ಅವರು. ಹಾಂ, ಅದಕ್ಕಾಗಿ ಅವರ ಸಾಧನೆಯನ್ನು ನೋಡ್ರಿ. ಸುನೀಲ್ ನಾರಾಯಣಕರ್ ಸ್ವಲ್ಪ ಎತ್ತರ ನಿಲ್ರಿ ನೀವು.
ಕೈ ಮಾಡಿದ್ರು ನಾನು
ಹಾಂ, ಇವರು ಸುನೀಲ್ ನಾರಾಯಣಕರ್ ಅವರು ಸಾಧನೆ ನೋಡ್ರಿ, ಇಷ್ಟು ಜನ ಬಂದು ಸೋಲಾಪುರದಿಂದ ಅವ್ರಿಗೆ ಪ್ರಶಸ್ತಿ ಕೊಡ್ತಾರೆ.
ಕೊಡ್ತಾರೆ.
ಹಾಂ, ಇನ್ನೂ ಮನೆಯೊಳಗೆ ಇಡೋಕೆ ಜಾಗಿಲ್ಲ, ಅಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ ಇವರಿಗೆ. ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಹಾಂ, ನೋಡಿ, ಇವ್ರು ಇವರಿಗೆಲ್ಲರಿಗೂ ಧನ್ಯವಾದಗಳು ಹೇಳಬೇಕು. ಇದಕ್ಕೆ ಪ್ರೋತ್ಸಾಹ ಕೊಡೋಕೆ ಬಂದಿರಲ್ಲ, ಇವ್ರಿಗೆ ಬಂದವರಿಗೆಲ್ಲ ಧನ್ಯವಾದಗಳು ಹೇಳ್ಬೇಕು ನಾವು. ಹಾಂ, ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ, ಧನ್ಯವಾದಗಳು ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ರೀ ರೈತ ಬಾಂಧವರಿಗೆ. ನಾ ಹೇಳ್ಕೊಡೋದೇನದು ದೇಶಿ ನಮ್ಮ ಪುರಾತನ ಕಾಲದ ಕರಿ ಕಬ್ಬ ಅಂತೇಳಿ. ಈ ಕರಿ ಕಬ್ಬದಿಂದ ನಾವು ಇವತ್ತು ಬೆಲ್ಲವನ್ನು ತಯಾರು ಮಾಡ್ತಾ ಇದ್ದೀವಿ. ಇವತ್ತ ಇದು ನೋಡ್ರಿ, ನಾವು ಬಹಳಷ್ಟು ಸರಳನ್ನು ವಿಧಾನ ಮಾಡಿದ್ದೇವೆ. ಏನಪ್ಪಾ ಅಂತಂದ್ರೆ ಹೈಟ್ ಮ್ಯಾಗ ನಾವು ಗಾಣ ಕುಣ್ಸ್ಕೊಂಡು ಆ ಗಾಣದಿಂದ ಆಟೋಮೆಟಿಕ್ ಎದ್ರಾಗ ಬರ್ತದಪ್ಪ ಅಂದ್ರೆ ನಮ್ಮ ಟಾಕಿಯಲ್ಲಿ ಸ್ಟೋರೇಜ್ ಹಾಕ್ಲಾಗ್ತದ ಜ್ಯೂಸ. ಮುಂದ ಅದೇ ರೀತಿಯಾಗಿ ಹೇಳ್ಬೇಕಂದ್ರ ಈ ಕಡೆದಾಗ ಆಟೋಮೆಟಿಕ್ ಹೋಗ್ತದ. ಇಲ್ಲ ವಿಶಾಲ್ ಬತ್ ಈಗ ನಮ್ಮ ವಿಶಾಲ್ ನೋಡ್ರಿ ಒತ್ತನದ ಕಡೆಗೆ. ಈಗ ಬಹಳ ಮಂದಿಗೆ ಶಕ್ತಿ ಇಲ್ಲ ಎತ್ತಬೇಕಾದ್ರ ಕಡೆ ಆಟೋಮೆಟಿಕ್ ನಾವು ಜಾಕ್ ಸಿಸ್ಟಮ್ ಮಾಡ್ಕೊಂಡಿದೀವಿ. ಇಬ್ರು ಮನುಷ್ಯರಿದ್ರು ನಾಲ್ಕು ಮನುಷ್ಯರಿದ್ರು ಇದು ಮಾಡ್ಕೊಳ್ಳೋಂತ ವಿಧಾನ ಇದೆ. ಬರ್ಲಿ ಈಗ ನೋಡ್ರಿ, ಆಟೋಮೆಟಿಕ್ ಆ ಜ್ಯೂಸ್ ಇಲ್ಲಿ ಬರ್ತದ, ಇಲ್ಲಿಂದ ಪೈಪ್ ಕನೆಕ್ಟ್ ಮಾಡ್ತೀವಿ ಒಳಗ. ವಿಶಾಲ್ ಪೈಪ್ ತೋ ಪೈಪ್ ತೋ ಆಟೋಮೆಟಿಕ್ ಹೋಗ್ತದ. ಈ ಕರಿ ಕಬ್ಬಿನ ವಿಶೇಷ ಹೇಳ್ಬೇಕಂದ್ರ ದೊಡ್ಡ ಔಷಧಿ ರೂಪ ಗುಣ ಈ ಕಬ್ಬಿನಲ್ಲಿ ಅದ. ಇದರ ಬೆಲ್ಲ ನಾವು ಸೇವನೆ ಮಾಡಿದ್ರೆ ನಮ್ಮ ಆರೋಗ್ಯದಲ್ಲಿ ಜ್ಯೂಸ್ ಪ್ರತಿನಿತ್ಯ ಸೇವನೆ ಮಾಡಿದ್ರೆ ಕಾಮ್ನಿ ರೋಗ ಆಟೋಮೆಟಿಕ್ ಕಡಿಮೆ ಆಗಂತ ಶಕ್ತಿ ಈ ದೇಶಿ ಹಳಿ ಪುರಾತನ ಕಾಲದ ಕರಿ ಕಬ್ಬಿಂದಿದೆ.
ಹ್ಮ್ ಈಗ ಜ್ಯೂಸ್ ನೋಡ್ರಿ, ಆಟೋಮೆಟಿಕ್ ಪೈಪ್ ಮುಖಾಂತರ ಹೋಗ್ಬಿಡ್ತದ. ಇಲ್ಲಿ ಯಾವುದೋ ಲೇಬರ್ ಏನು ಹತ್ತೋದಿಲ್ಲ.
ಏನು?
ಈಗ ಹೈಟ್ ಯಾಕೆ ಮಾಡ್ಕೊಂಡಿ ಅಂದ್ರೆ ನಮ್ಮ ಹಿಪ್ಪಿ ಡಂಪ್ ಮಾಡ್ಕೊಳಕ್ ಆಟೋಮೆಟಿಕ್ ನಮ್ಮ ಟ್ರ್ಯಾಕ್ಟರ್ದಿಂದ ನಾವು ಬೇಕಾದಂಗೆ ಎಷ್ಟು ದೂರ ಒಯ್ದ್ನೋ ಹಿಪ್ಪಿ ಹಾಕೋಬಹುದು.
ಹಾಂ ಹಾಂ
ಇವತ್ ನೋಡ್ರಿ, ದೀಕ್ಷಿತ ನೈಸರ್ಗಿಕ ಶುದ್ಧ ಬೆಲ್ಲದ ಘಟಕ ಇದು ನಿರ್ಮಾಣ ಮಾಡ್ಬೇಕಾದ್ರೆ ಸಿದ್ದೇಶ್ವರ ಅಪ್ಪರ ಆಶೀರ್ವಾದ, ಯಾಕಂದ್ರೆ ಕಣ್ಣೀರಪ್ಪರ ಆಶೀರ್ವಾದ. ಇವತ್ತ ರಾಜು ದೀಕ್ಷಿತ್ ಹೇಳಿದಂತೆ ಬೆಲ್ಲದ ಮಹತ್ವ ಏನ್ ಹೇಳ್ಬೇಕು ಅಂದ್ರ, ನಮ್ಮ ಬೆಲ್ಲ ಸೇವನೆ ಮಾಡಿದ್ರೆ ಅಂದ್ರ ನಮ್ಮ ಡೈಜೆಷನ್ ಸರಿಯಾಗ್ತದೆ. ಊಟ ಮಾಡಿದ ಬಳಿಕ ನಮ್ದು ಯಾವುದೋ ಇವು ಮೊಳಕಾಲ್ ನೋವು ಅದು ಆಗೋದಿಲ್ಲ. ಇವತ್ತ ಹೊರಗಡೆಯಿಂದ ಬಂದ ಅಂದ್ರ ಅಂದ್ರ ಬೆಲ್ಲ ಇವತ್ತು ನಮ್ಗೆ ಎಷ್ಟೇ ದಣು ಆದ್ರೂ ಒಂದಿಷ್ಟು ಬೆಲ್ಲ ಕೊಟ್ಟೆ ಅಂದ್ರೆ ದಣುವನ್ನು ಕಡಿಮೆ ಮಾಡ್ತದ, ನಮ್ಮ ಗಂಟಲನ್ನು ಸರಿಯಾಗಿ ಮಾಡ್ತದ ಬೆಲ್ಲದ. ಇವತ್ತ ರಾಜು ದೀಕ್ಷಿತ್ ಹೇಳಿದಂತೆ ಪ್ರತಿಯೊಂದು ನಾವು ಹೇಳಿದಂತೆ ಮಾಡಿ ತೋರ್ಸ್ಲಾಕ ನಾವು ಇಚ್ಛೆ ಪಡ್ಲತ್ತೇವೆ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ಈ ನೈಸರ್ಗಿಕ ಶುದ್ಧ ಬೆಲ್ಲದ ಘಟಕಕ್ಕೆ. ಅದಕ್ಕೆ ವಿಶೇಷ ಹೇಳ್ಬೇಕಂತಂದ್ರ ಮುಂದೆ ರೈತರು ಸಾವಯವ ಬೆಳೀರಿ, ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಆಗ್ಲಿ ಅಂತೇಳಿ ನಂದು ಆಸೆ ಅದ. ಇವತ್ತು ಸಂಪೂರ್ಣವಾಗಿ ನೋಡ್ರಿ, ಇವತ್ತು ಗೋ ಆಧಾರಿತ ಕೃಷಿಯನ್ನು ಮಾಡಿ, ಗೋ ಆಧಾರಿತ ಕೃಷಿ ಇವತ್ತು ರಾಜುಬಾಯಿ ಹೇಳಿದಂತೆ ಗೋ ಆಧಾರಿತ ಅರ್ಥ ವ್ಯವಸ್ಥೆ ಚಿಕಿತ್ಸೆ, ಗೋ ಆಧಾರಿತ ಅರ್ಥ ವ್ಯವಸ್ಥೆ, ಗೋ ಆಧಾರಿತ ಜೀವನ ಶೈಲಿ ಸಂಪೂರ್ಣ ನಾವು ಗೋವಿನ ಮ್ಯಾಗೆ ಇಲ್ಲಿ ಕೃಷಿ ಮಾಡಾಕತ್ತೀವಿ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ ನಾ ರೈತರ ಬಾಂಧವರಿಗೆ ಎಲ್ಲರಿಗೂ.
ಸರಿ ಸರಿ. ಇದು ಎಷ್ಟು ತಿಂಗಳು ನಡೆಯುತ್ತೆ ರೀ ನಿಮ್ಮಲ್ಲಿ?
ಈಗ ಮಿನಿಮಮ್ ಒಂದು ಎರಡು ತಿಂಗಳ ಐತ್ರಿ ನಡ್ಯಾಕ್ತಾರೆ.
ಒಂದು ವರ್ಷಕ್ಕೆ ಎರಡು ತಿಂಗಳು ನಡೆದ್ರೆ?
ಇಲ್ಲ, ಮುಂದಿನ ವರ್ಷ ಎಂಟು ತಿಂಗಳ ರನ್, ಇದೇ ವರ್ಷ ಲೇಟ್ ಐತ್ರಿ, ಮುಂದಿನ ವರ್ಷ ಎಂಟು ತಿಂಗಳ ರನ್ ಮಾಡ.
ಹಾಂ ಹಾಂ ಎರಡು ತಿಂಗಳು ರನ್ ಮಾಡ್ತೀರಿ ಅಂದ್ರೆ ಮತ್ತೊಂದು ಕಡೆಯಿಂದ ಕಬ್ಬು ತಂದ್ರು?
ಹೌದ್ರಿ. ಇಲ್ಲ, ಏನೂ ಇಲ್ಲ. ನಮ್ಮಂತ ಸಾವಯವ ರೈತರನ್ನು ಇದೀವಿ ನಾವು ಹತ್ತ ಹನ್ನೊಂದು ಮಂದಿ, ಎಲ್ಲಾರು ಸಾವಯವ ಕಬ್ಬು ಬೆಳೆಸ್ಲಾಕ್ ಹಚ್ಚೀವಿ.
ಹಾಂ ಹಾಂ ರೀ.
ಆ ಕಬ್ಬಿನಿಂದ ನಾವು ಇಲ್ಲಿ ಸಾವಯವ ಬೆಳೆದು ಬೆಳೆದು ಹಿಡಿದು ತಯಾರು ಮಾಡಂತ ವಿಧಾನ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ.
ಹಾಂ ಹಾಂ ಹಾಂ
ವಿಶೇಷ ಹೇಳ್ಬೇಕಂದ್ರ ಬೆಲ್ಲಕ್ಕೆ ಬಹಳಷ್ಟು ಆ ಕೆಮಿಕಲ್ ಹಾಕ್ತಾರ್ರಿ ನಮ್ಮ ತೋಟದಲ್ಲಿ ನೋಡ್ರಿ.
ಹಾಂ ಈ ಹಾಂ
ಇವತ್ತ ಈಗ ಸ್ವಚ್ಛ ಆಗ್ಬೇಕಾದ್ರ ಈ ಮಳ್ಳಿ ತೆಗಿಬೇಕಾದ್ರ ಬೆಂಡಿ ಗಿಡ ಬೇಕು, ಲಾಳಿ. ಆ ಬೆಂಡಿ ಗಿಡ ಮಾಡ್ತೀವಿ.
ಹಾಂ ಹಾಂ
ಈಗ ಸುಣ್ಣ ಯಾಕೆ ಹಾಕ್ಬೇಕಪ್ಪ ಅಂತಂದ್ರ ಗಟ್ಟಿ ಆಗ್ಬೇಕ್ರಿ.
ಹಾಂ ಹಾಂ ಹಾಂ
ಬೆಲ್ಲ ಗಟ್ಟಿ ಆಗಾಕ ಕಂಪಲ್ಸರಿ ಸುಣ್ಣ ಹಾಕ್ಬೇಕು.
ಸುಣ್ಣ ಹಾಕ್ಬೇಕು.
ಇಲ್ಲಿ ಯಾವುದೇ ರೀತಿ ಯಾವ್ದ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ.
ನೀವು ಎರಡನ್ನೇ ನೀವು ಮಿಕ್ಸ್ ಮಾಡ್ತೀರಿ?
ಹಾ, ನಾವ್ ಏನ್ ಮಾಡ್ತೀವಿ, ಔಡಲ್ ಎಣ್ಣೆ ಯೂಸ್ ಮಾಡ್ತೀವಿ, ದೇಶಿ ಆಕಳ ತುಪ್ಪವನ್ನ ಹಾಕ್ತಿವ್ರಿ.
ಹಾಂ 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 ಆಕಳ ತುಪ್ಪ ಹಾಕಿ ಶುಂಠಿ ಹಾಕ್ತೀರಿ.
ಹಾ, ಮತ್ತು ಶುಂಠಿ ಹಾಕ್ತಿವಿ. ಹಾ, ಅದೇ ರೀತಿಯಾಗಿ ಯಾಕಂದ್ರ ಮನುಷ್ಯನಿಗೆ ಆಯುರ್ವೇದಿಕ್ ಒಂದು ಔಷಧ ಇದು ನಮ್ದು ಬೆಲ್ಲ, ಬೆಲ್ಲ ಔಷಧ ರೂಪದಾಗ ಹೋಗ್ತದ ಆರೋಗ್ಯಕ್ಕ.
ಹಾಂ ಹೋಗ್ಬೇಕು. ಹಾಂ ಹಾಂ ಸರಿ
ಅದು ಇಷ್ಟು ಮಾಡಂತ ವಿಧಾನ ಇದೆ ರೀ.
ಸರಿ ಸರಿ.
ಇವತ್ ನೋಡ್ರಿ ನಮ್ದು ಅತಿ ಇವತ್ತು ಶುದ್ಧ ಬೆಲ್ಲ ತಯಾರು ಮಾಡ್ಬೇಕಾದ್ರ ಈ ಬೆಂಡಿಗಳದು ಎಷ್ಟೊಂದು ಇಂಪಾರ್ಟೆಂಟ್ ಅದ ಅಂದ್ರೆ ನೋಡ್ರಿ, ಈಗ ನೀವು ಕಣ್ಣಾರೆ ನೋಡ್ಬೋದು ಬೆಂಡಿ ಈ ಲಾಳಿಯನ್ನು ಎಷ್ಟು ಚೆನ್ನಾಗಿ ಸ್ವಚ್ಛ ಆಗ್ತದ ಅಂದ್ರೆ ನೋಡ್ರಿ, ಕ್ಲೀನ್ ಅಂದ್ರೆ ಎಷ್ಟು ಕ್ಲೀನ್ ಆಗ್ತದ ನೋಡ್ರಿ. ಈಗ ಈ ಬೆಂಡಿ ಗಿಡ ನಾವು ಒಳಗಡೆ ಜಾರದಿಂದ ಇಟ್ಟೇವಂದ್ರ ಫುಲ್ ಕ್ಲೀನ್ ನೋಡ್ರಿ, ಕಣ್ಣಿಗೆ ಕಾಣ್ತಾ ಇದೆ. ಈ ಪೂರ್ಣ ಮಳ್ಳಿ ಬರ್ತಾ ಇದೆ, ಏನ್ ಮಳ್ಳಿ ಅಂಶ ಉಳಿಯೋದಿಲ್ಲ. ನೋಡಿದ್ರೆ ಎಷ್ಟು ಹೊಲಸ್ ಮೇಲ್ಗಡೆ ಬರ್ತದ.
ಜೈ ಜೈ ಮಾತಾರಾಮ್ ಮಾತಾರಾಮ್ ಜೈ ಜೈ ಜೈ.
ಹರಿ ಓಂ. ಇವತ್ತು ನಮ್ಮ ತೋಟದಲ್ಲಿ ಇವತ್ತು ನೋಡ್ರಿ ನಮ್ಮ ಮಕ್ಕಳ ಒಂದಿಗೆ ಇವತ್ತು ಇವತ್ತು ದೀಕ್ಷಿತಾ ನೈಸರ್ಗಿಕ ಶುದ್ಧ ಬೆಲ್ಲ ಇವತ್ತು ಅಷ್ಟು ಪೂರ್ಣ ಇವತ್ತ ನೋಡ್ರಿ ಬೆಲ್ಲ ತುಂಬುವಂಥ ಕೆಲಸ ಇವತ್ತ ನಿಲೇಶ ನಾರಾಯಣಕರ್, ಇವತ್ತ ನಮ್ಮ ಛಾಯಕ್ಕ, ಪೂರ್ಣಿಮಾ, ಸುಪ್ಪಿ ಎಲ್ಲ ಮಕ್ಕಳು ನೋಡ್ರಿ ಬೆಲ್ಲ ಇವತ್ತ ತಯಾರು ಮಾಡೋದು, ತುಂಬೋದು. ಮಕ್ಕಳು ಸೂಟಿ ಇದ್ರ ಈ ಬೆಲ್ಲದ ಜಾಗ್ರಿ. ದೀಕ್ಷಿತಾ ಮತ್ತೆ ಹ್ಮ್ ಮುನ್ನಾ ಮಾಮ ಅವ್ರು ನಮ್ಮ ಮಾಮವ್ರು ಸೋಲಾಪುರದಿಂದ ಬಂದಾರ, ಅವರು ಈ ಕೆಲಸದಾಗ ತೊಡ್ಕೊಂಡಾರ. ಪೂರ್ಣ ಫ್ಯಾಮಿಲಿ. ಹಾ ಹಾಕ್ರಿ. ಇವತ್ತು ದೀಕ್ಷಿತಾ ನೈಸರ್ಗಿಕ ಶುದ್ಧ ಬೆಲ್ಲದ ಘಟಕದಲ್ಲಿ ಪೂರ್ಣ ನಮ್ಮ ಫ್ಯಾಮಿಲಿ ಅಷ್ಟು ಮಂದಿ ಇವತ್ತು ಬೆಲ್ಲ ತುಂಬ್ತಾ ಇದಾರ. ಪ್ರತಿಯೊಬ್ರು ಕೆಲಸ ಮಾಡ್ತಾರ. ಅದಕ್ಕೆ ಪ್ರತಿಯೊಬ್ರು ಏನ್ ಮಾಡ್ಬೇಕು ನೋಡ್ರಿ, ಇವತ್ತು ಕಷ್ಟ ಅಂದ್ರೆ ಈ ಕಟ್ನೀರ್ ಬಯಸ್ ನೋಡ್ರಿ, ಹಿಂಗ್ ಮಾಡ್ಬೇಕು. ಜಿಮ್ಗೆ ಹೋಗಿ ಕಟ್ನೀರ್ ಸುರ್ಸೋದಲ್ಲ, ಈ ಭೂಮಿ ಮ್ಯಾಗ ಇಲ್ಲಿ ಬೆಲ್ಲ ಮಾಡ್ದೆ ಈ ಕಟ್ನೀರ್ ಬಯಸ್ಬೇಕು. ಅದಕ್ಕೆ ನಿಜವಾದ ಕಟ್ನೀರ್ ಅಂತ ಹೇಳ್ತಾರ್ರಿ. ಅದಕ್ಕೆ ಆರೋಗ್ಯಕ್ಕೂ ಒಳ್ಳೇದು, ಈ ಬೆಲ್ಲ ತಿಂದ್ರ ಬೆಸ್ಟ್ ಆಗ್ತದ ಅಂತ ಹೇಳಿ ನೋಡ್ರಿ. ಇವತ್ತು ಮುನ್ನಾ ಮಾಮ ಅದಾರ ಸೋಲಾಪುರದಿಂದ, ಅವರು ಬೆಲ್ಲ ತುಂಬ್ತಾ ಇದಾರೆ. ಇವತ್ತು ಪೂರ್ಣ ನಮ್ಮ ಅಕ್ಕ ಸುಜಾಕ್ ಅದಾರ, ನಮ್ ದೊಡ್ಡಕ್ಕ ಎಲ್ಲಾರು ಕೂಡಿಸಿ ಈ ಬೆಲ್ಲವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ ಸ್ವರೂಪ ಹಳೆ ಅದಾರ, ಅವರು ಬಂದಾರ್ರಿ ಬೆಲ್ಲ ರೆಡಿ ಮಾಡಾಕ. ನಿಲೇಶ ನಾರಾಯಣಕರ್ ನೋಡ್ರಿ, ಬೆಲ್ಲದಾಗ ಇವತ್ತ ಎಲ್ಲಾರು ಮಕ್ಕಳು ಬಿಜಿ ಕೆಲಸ ಆಗ್ಬೇಕು ಎಲ್ಲಾರ ಕಡೆಯಿಂದ. ಆ ಇವ್ರಿಗೆ ಈ ಬೆಲ್ಲ ಹೆಂಗ್ ತಯಾರಾಗ್ತದ, ಹೆಂಗ್ ಮಾಡ್ಬೇಕು ಅನ್ನೋದು ವಸ್ತು ಸಂಪೂರ್ಣವಾಗಿ ನಾವು ಮಾಹಿತಿಯನ್ನು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ನೋಡ್ರಿ ಬೆಲ್ಲ. ಜೈ ಗೋಮಾತಾ.
ವಿಶೇಷ ನಾನು ರೈತರಿಗೆ ನೋಡ್ರಿ, ಇವತ್ತು ನಮ್ಮ ತೋಟದಿಂದ ಇವತ್ತ ಇದು ಪಾಕ, ಈ ಪಾಕದ ಇಷ್ಟೊಂದು ಬೇಡಿಕೆ ಇದೆ, ಬಹಳ ಚೆನ್ನಾಗಿ ಬೇಡಿಕೆ ಇದೆ. ಈ ಪಾಕವನ್ನು ಸೇವನೆ ಮಾಡ್ತಿದ್ರೆ ನಮ್ಮ ಜೊತೆ ಅಸ್ತಮಾ ರೋಗ ಇರಂತದನ್ನು ಕಂಟ್ರೋಲ್ ಆಗ್ತದ. ಬೆಲ್ಲದಕ್ಕಿಂತಲೂ ಹೆಚ್ಚು ಯಾವ್ದಾದ್ರು ಗುಣಧರ್ಮ ಇತ್ತಂದ್ರ ಅದು ಪಾಕಿನಲ್ಲಿ ಇರ್ತದ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀನಿ ರೀ. ಪಾಕ ಅಂದ್ರೆ ಬಹಳ ಪಂಚಪ್ರಾಣ ನೋಡ್ರಿ, ಜೇನುತುಪ್ಪ ಇದ್ದಂಗೆ ಇರ್ತತಿ.